ಮುದೀರಯೇ. ಪರಾಶರ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪ್ಯ ಚ. ಏವಂ ಸಂಸ್ತೂಯಮಾನಸ್ತು ದೇವೈರ್ದೇವೋ ಮಹೀಧರಃ ಉಜ್ಜಹಾರ ಕ್ಷಿತಿಂ ಕ್ಷಿಪ್ರಂ ನ್ಯಸ್ತವಾಂಶ್ಚ ಮಹಾರ್ಣವೇ. ಹೀಗೆ ದೇವತೆಗಳಿಂದ ಸ್ತುತಿ ಮಾಡಲ್ಪಟ್ಟ ದೇವನಾದ ಮಹೀಧರನಾದ ವರಾಹರೂಪಿ ಪರಮಾತ್ಮ ಭೂಮಿಯನ್ನ ತ್ವರಿತದಲ್ಲಿ ಮೇಲಕ್ಕೆ ಎತ್ತಿ ಹಿಡಿದ, ಮತ್ತೆ ಸ್ವಸ್ಥಾನದಲ್ಲಿ ಅದನ್ನ ನಿಲ್ಲಿಸಿದ. ತಸ್ಯೋಪರಿ ಜಲೌಘಸ್ಯ ಮಹತೋ ನೌರಿವ ಸ್ಥಿತ ವಿತತತ್ವಾತ್ತು ದೇಹಸ್ಯ ನ ಮಹೀಯಾತಿ ಸಂಪ್ಲವಂ. ಕಡಲಿನ ಅಪಾರವಾದ ನೀರಿನ ರಾಶಿಯಲ್ಲಿ ಭೂಮಿ ದೋಣಿಯಂತೆ ತೇಲತೊಡಗಿತು. ಈ ಭೂಮಂಡಲದ ಒಡಲು ಅತ್ಯಂತ ಅಗಲವಾಗಿ ಹರವಾಗಿ ನಿಂತಿರುವುದರಿಂದ ಅದು ನೀರಿನಲ್ಲಿ ತೇಲುವುದು ಸಾಧ್ಯವಾಯಿತು. ವಿತತತ್ವಾತ್ತು ದೇಹಸ್ಯ ನ ಮಹೀಯಾತಿ ಸಂಪ್ಲವಂ. ವಿತತತ್ವಾತ್ ವಿಸ್ತಾರವಾಗಿ ತುಂಬಿಕೊಂಡ ಭೂಮಿಯ ಶರೀರ ಅಥವಾ ಭೂಮಿಯ ಅಸ್ತಿತ್ವ ಅದು ನೀರಿನಲ್ಲಿ ತೇಲುವಂತೆ ಮಾಡಿತು. ಅಂದ್ರೆ ಅದು ವಿಕ್ಷೋಭಕ್ಕೊಳಗಾಗ್ಲಿಲ್ಲ, ಅನಾಯಾಸವಾಗಿ ತೇಲುವುದಕ್ಕೆ ಸಾಧ್ಯವಾಯಿತು. ತತಃ ಕ್ಷಿತಿಂ ಸಮಾಂ ಕೃತ್ವಾ ಪೃಥಿವ್ಯಾಂ ಸೋಚಿನೋದ್ಗಿರೀನ್ ಯಥಾ ವಿಭಾಗಂ ಭಗವಾನ್ ಅನಾದಿಃ ಪರಮೇಶ್ವರಃ. ತತಃ ಕ್ಷಿತಿಂ ಸಮಾಂ ಕೃತ್ವಾ, ಭೂಮಿಯನ್ನ ಸರಿಯಾಗಿ ನಿಲ್ಲಿಸಿ, ಕ್ಷಿತಿಂ ಸಮಾಂ ಅದರ ಅಸ್ತಿತ್ವ ಹೇಗಿದ್ರೆ ಎಲ್ಲ ಜೀವಿಗಳಿಗೆ ಹಿತವಾಗಿರುತ್ತೋ ಅದು ಒಂಚೂರು ಡಿಗ್ರಿ ವ್ಯತ್ಯಾಸ ಆದ್ರೂ ಕೂಡ ಭೂಮಿಯದ್ದು ನಮ್ಮ ಎಲ್ಲಾ ಚಟುವಟಿಕೆಯಲ್ಲೂ ಸ್ವಲ್ಪ ವ್ಯತ್ಯಾಸ ಬಂದೇ ಬರುತ್ತೆ. ಯಾಕೋ ಎಲ್ಲ ಸೊಟ್ಟ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ, ಅಥವಾ ವ್ಯವಸ್ಥೆಯಲ್ಲಿ ಏನೋ ಒಂದು ಆ ಅಡೆತಡೆ ಅನ್ನ ನಾವು ಅನುಭವಿಸುವುದು ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಅದು ಹಾಗೆ ಯಾವುದೇ ರೀತಿಯಿಂದ ಭೂಮಿ ಸುಮಾರು 23 ಡಿಗ್ರಿ ವಾಲಿಕೊಂಡೇ ತಿರುಗ್ತಾ ಇರುತ್ತೆ. ಆದ್ರಿಂದಾಗಿ ನಮ್ಮ ಭೂಮಿಯ ಈ ವೆದರ್ ಒಂದು ವಿಚಿತ್ರವಾದ ರೀತಿಯಲ್ಲಿ ಅಲ್ಲಲ್ಲಿಗೆ ಹೊಂದಿಕೊಂಡು ನಡೆಯುತ್ತೆ. ಅದು ವ್ಯತ್ಯಾಸ ಆಗಿಬಿಟ್ರೆ ಮನುಷ್ಯನಿಗೆ ಬದುಕುವುದೇ ಕಷ್ಟ. ಅದಾಗದಂತೆ ಕಾಲಕ್ಕೆ ಸರಿಯಾಗಿ ಅಂತಹ ಬದಲಾವಣೆಯನ್ನು ತಂದುಕೊಂಡು ನಡೆಯುವುದಕ್ಕೆ ಬೇಕಾಗುವಂತೆ ಪರಮಾತ್ಮ ವರಾಹರೂಪಿ ಸಮಾಂ ಕೃತ್ವ ಸರಿಯಾದ ಸ್ಥಿತಿಯಲ್ಲಿ ನಿಲ್ಲಿಸಿ ಸೋಚಿನೋದ್ಗಿರೀನ್ ಆ ಭೂಮಿಯ ಸಮತಟ್ಟುತನವನ್ನ ತಪ್ಪಿ ಹೋಗದಂತೆ ನಿಲ್ಲಿಸುವುದಕ್ಕಾಗಿ ಬೆಟ್ಟಗಳನ್ನ ಜೋಡಿಸಿದ. ಸೋಚಿನೋದ್ಗಿರೀನ್, ಗಿರಿಗಳು ಅಂದ್ರೆ ಬೆಟ್ಟಗಳು, ಪರ್ವತಗಳನ್ನ ಅಲ್ಲಲ್ಲಿ ಜೋಡಿಸಿದ. ಅದರಿಂದಾಗಿ ಮಹೀಧರ ಅನ್ನುವ ಶಬ್ದ ಭೂಮಿಯನ್ನು ಹೊತ್ತದ್ದು ಅನ್ನೋದು ಈ ಕಾರಣಕ್ಕಾಗಿ. ಈ ದೋಣಿಯಲ್ಲೂ ಕೂಡ ನೀವು ಎಲ್ಲ ಒಂದೇ ಸೈಡಿಗೆ 20 ಜನ ಕೂತ್ಕೊಳ್ಳಿ, ಮುಳುಗೋಗ್ಬಿಡುತ್ತೆ. ದೋಣಿ ಎಷ್ಟೇ ದೊಡ್ಡದಿರ್ಬೋದು, ಆದ್ರೆ ಅದರಲ್ಲಿ ಭಾರವನ್ನ ಸರಿಯಾಗಿ ಹಂಚಿಕೆ ಮಾಡದೇ ಇದ್ರೆ ಅಷ್ಟು ದೊಡ್ಡ ದೋಣಿ ಇದ್ದು ಕೂಡ ನೀರಲ್ಲಿ ಮುಳುಗುವುದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಭೂಮಿ ಒಂದು ದೋಣಿಯಂತೆ ಆಗಸವೆಂಬ ಕಡಲಿನಲ್ಲಿ, ಅಂದ್ರೆ ಈ ಸಮಗ್ರ ಆಕಾಶ ಕಾಯಗಳಿರುವಂತಹ ಜಾಗದಲ್ಲಿ ಸುಸ್ಥಿತಿಯಲ್ಲಿ ನಿಲ್ಲುವುದಕ್ಕೂ ಒಂದು ವ್ಯವಸ್ಥೆ ಇದೆ. ಸುಮ್ಮನೆ ಅದು ಪಿಂಗ್ ಪಾಂಗ್ ಬಾಲ್ ತರ ಆಕಾಶದಲ್ಲಿ ಹಗ್ಗ ಹಾಕಿ ನೇತ ಹಾಕಿದ ವಸ್ತು ಅಲ್ಲ. ಅದಕ್ಕೂ ಒಂದು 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 ಅಳತೆಯಲ್ಲಿ ಇಟ್ಟಾಗ ಮಾತ್ರ ಅದು ತನ್ನ ಕಕ್ಷೆಯಲ್ಲಿ ಸರಿಯಾಗಿ ಕೂಡುವುದಕ್ಕೆ ಸಾಧ್ಯ. ಯಥಾ ವಿಭಾಗಂ ಭಗವಾನ್ ಅನಾದಿ ಪುರುಷೇಶ್ ಪರಮೇಶ್ವರ. ಯಥಾ ವಿಭಾಗಂ, ಪರ್ವತಗಳನ್ನ ಎಷ್ಟು ದೂರ ದೂರದಲ್ಲಿಟ್ರೆ, ಆದ್ರಿಂದಾಗಿ ನಾವು ಯಾವತ್ತೂ ಕೂಡ ಪರ್ವತದ ಬುಡವನ್ನ ಕೆತ್ತಿ ಅದರ ಅಸ್ತಿತ್ವಕ್ಕೇನೆ ಘಾಸಿ ಉಂಟು ಮಾಡಬಾರ್ದು. ಅದು ಭೂಮಿಯ ರಕ್ಷಣೆಗೋಸ್ಕರ ಇರುವುದು. ಇದು ಪರಿಸರ ವಿಜ್ಞಾನ ಅಲ್ಲದೆ ಇನ್ನೇನು ಹೇಳಬೇಕು? ಪರಿಸರ ವಿಜ್ಞಾನ ಅಂತ ಪ್ರತ್ಯೇಕ ಟೆಕ್ಸ್ಟ್ ಬುಕ್ ಅಲ್ಲಿ ಏನ್ ಹೇಳ್ಬೇಕು ಹೇಳಿ? ಭೂಮಿಯನ್ನು ಉಳಿಸುವುದಕ್ಕೋಸ್ಕರ ಬೆಟ್ಟಗಳನ್ನು ಜೋಡಿಸಿದ, ಅದರ ಯಥಾವಿಭಾಗಂ, ಅದರ ಏರಿಳಿತಗಳನ್ನೆಲ್ಲ ಸರಿಯಾಗಿ ನೋಡದೆ ಸಮಾಂ ಕೃತ್ವ ಸಮಸ್ಥಿತಿಯಲ್ಲಿ ಇರಿಸುವುದರ ಹಿನ್ನೆಲೆಯಲ್ಲೂ ಕೂಡ ಭೂಮಿಯ ಗಡಿಗಳೆಲ್ಲ ಆಯಾ ರೀತಿಯ ವೆದರನ್ನ, ಆಯಾ ರೀತಿಯ ವಾತಾವರಣವನ್ನು ಹೊಂದುವುದಕ್ಕೆ ಅದು ಕಾರಣವಾಯಿತು. ಪ್ರಾಕ್ ಸರ್ಗದದ್ದಾನ್ ಅಖಿಲಾನ್ ಸರ್ವತಃ ಪರ್ವತೋತ್ತಮಾನ್ ಅಮೋಘೇನ ಪ್ರಭಾವೇನ ಸಸರ್ಜಾಮೋಘ ವಾಂಛಿತ. ಹಿಂದಿನ ಸೃಷ್ಟಿಯಿಂದ, ಹಿಂದಿನ ಪ್ರಳಯ ಕಾಲದಲ್ಲಿ ನಾಶವಾಗಿದ್ದಂತಹ ಎಲ್ಲ ಹಿರಿಯ ಪರ್ವತಗಳನ್ನ ಮತ್ತೆ ಮರು ಜೋಡಿಸಿದ. ಯಥಾ ಸ್ಥಳದಲ್ಲಿ ಯಥಾವತ್ತಾದ ಹೆಸರಿನಿಂದ ಅಲ್ಲಲ್ಲಿಗೆ ಪ್ರಾಕ್ ಸರ್ಗ ದಗ್ಧಾನ್, ಹಿಂದಿನ ಸೃಷ್ಟಿಯ ವ್ಯವಸ್ಥೆಯಲ್ಲಿ ನಷ್ಟವಾಗಿದ್ದ ಅಖಿಲಾನ್ ಪರ್ವತೋತ್ತಮಾನ್, ಉತ್ತಮ ಪರ್ವತಗಳನ್ನೆಲ್ಲವನ್ನು ಕೂಡ ಮತ್ತೆ ಮೊದಲಿನಂತೆ ಅಮೋಘೇನ ಪ್ರಭಾವೇನ, ತನ್ನ ಪ್ರಾಮಾಣಿಕವಾದ, ಇದು ನೋಡಿ ಈಗ ನಾನು ಟವರನ್ನೇ ಇಲ್ಲ ಅಂತ ಮಾಡ್ತೇನೆ ಅಂತ ಮ್ಯಾಜಿಕ್ ಮಾಡುವಂತ ತೋರಿಸಿದ ಹಾಗೆ ವಸ್ತುವೇ ಇಲ್ಲ ಅಂತ ಮಾಡುವ ಹಾಗೆ ಮಾಡಿದ್ದಲ್ಲ, ಕಣ್ಕಟ್ಟಲ್ಲ ಇದು. ವಸ್ತುತಃ ಅಲ್ಲೇ ಇರುತ್ತೆ, ನೋಡುವನಿಗೆ ಮಾತ್ರ ಅಲ್ಲಿ ಪರ್ವತವೇ ಇಲ್ಲ ಅಥವಾ ಟವರೇ ಇಲ್ಲ ಅಥವಾ ಅರಮನೆ ಇಲ್ಲ ಅಂತೆಲ್ಲ ನಾವು ನೋಡ್ತೇವೆ. ದೇವರು ಹಾಗೆ ಅರಮನೆ ಇಲ್ಲ ಅಂತ ಕಣ್ಕಟ್ಟು ಮಾಡಿ ತೋರಿಸಿದ್ದಲ್ಲ, ಅಥವಾ ಇದೆ ಅಂತ ಇಲ್ಲದೆ ಇದ್ದದನ್ನ ಚಿತ್ರದ ಮೂಲಕ ಕಣ್ಣಿಗೆ ಭ್ರಮೆ ಬರುವಂತೆ ಮಾಡಿದ್ದಲ್ಲ. ಅಮೋಘವಾದ ಸೃಷ್ಟಿ ಅದು, ಮೋಸವಿಲ್ಲದ ಸೃಷ್ಟಿ, ಪ್ರಾಮಾಣಿಕವಾದ ಸೃಷ್ಟಿ, ಯಥಾವತ್ತಾದ ಸತ್ಯ ಸೃಷ್ಟಿ ಅದು. ಅಮೋಘೇನ ಪ್ರಭಾವೇನ ಸಸರ್ಜ ಅಮೋಘ ವಾಂಛಿತಃ. ಯಾವತ್ತೂ ಕೂಡ ಅವನು ಪ್ರಪಂಚದ ಸೃಷ್ಟಿಯ ವಿಷಯದಲ್ಲಿ ಜನರಿಗೆ ಭ್ರಮೆ ಉಂಟಾಗುವುದಕ್ಕೆ ಕಾರಣವಾಗುವಂತಹ ಕೆಲಸವನ್ನು ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಆದ್ರಿಂದಾಗಿ ಯಥಾಕ್ರಮವಾಗಿ ಭೂಮಿಯನ್ನು 7 ದ್ವೀಪವಾಗಿ ಭೂವಿಭಾಗಂತತಃ ಕೃತ್ವಾ ಸಪ್ತ ದ್ವೀಪಾನಿ ಅಯಥಾ ತಥಂ ಭೂರಾದ್ಯಾಂಶ್ಚತುರೋ ಲೋಕಾನ್ ಪೂರ್ವವತ್ ಸಮಕಲ್ಪಯತ್. ಇದು ವೇದದ ಮಂತ್ರದ ಅನುವಾದ ಇದು. ಯಥಾವತ್ತಾಗಿ ಧಾತಾ ಯಥಾ ಪೂರ್ವಮಕಲ್ಪಯತ್ ಅನ್ನುವ ಆ ಸೂಕ್ತದ ಒಂದು ವಿಶಿಷ್ಟ ಮಂತ್ರ ಇದೆ, ಅದರ ಆರಂಭ ಮರೆತು ಹೋಯ್ತು. ಆ ಮಂತ್ರದ ಅನುವಾದವನ್ನ ಯಥಾವತ್ತಾಗಿ ಇಲ್ಲಿ ಮಾಡಿದ್ದಾರೆ. ಅಂದ್ರೆ ನಾವು ಈ ಪುರಾಣವನ್ನು ಓದಿದ್ರಿಂದ ನಮಗೆ ನಿಜವಾಗಿ ಮಂತ್ರದ ಅರ್ಥ ಏನು ಬೇಕೋ ಅದು ಇಲ್ಲಿ ಗೊತ್ತಾಯಿತು. ಹಿರಿಯ ಪರ್ವತಗಳ ಸೃಷ್ಟಿಯಾಯಿತು, ಭೂಮಿಯ 7 ವಿಭಾಗಗಳಾದವು, ಅದು 7 ದ್ವೀಪವಾಗಿ ಲೋಕದಲ್ಲಿ ಪ್ರಚುರಕ್ಕೆ ಬಂತು. ಆಮೇಲೆ ಭೂಹು ಭುವಃ ಸ್ವರ್ಮಹರ್ ಅನ್ನುವ 4 ಲೋಕಗಳು ಕೂಡ ಸೃಷ್ಟಿಯಾಯಿತು. ಆ ಲೋಕದ ಸೃಷ್ಟಿಯ ಬಗ್ಗೆಯೂ ಕೂಡ ಪೂರ್ವವತ್, ಹಿಂದೆ ಹೇಗೆ ಭಗವಂತ ಸೃಷ್ಟಿ ಮಾಡಿದ್ನೋ ಹಾಗೇನೆ ಇಲ್ಲೂ ಕೂಡ ಸೃಷ್ಟಿ ಮಾಡಿದ. ಭೂರಾದ್ಯಾಂಶ್ ಚತುರೋ ಲೋಕಾನ್, ಭೂ ಮೊದಲಾದಂತಹ 4 ಲೋಕಗಳನ್ನು ಮೊದಲಿನಂತೆಯೇ ಸಮಕಲ್ಪಯತ್, ಚೆನ್ನಾಗಿ ನಿರ್ಮಿಸಿದ. ಬ್ರಹ್ಮರೂಪಧರೋ ದೇವಃ ತತೋಸೌ ರಜಸಾವೃತಃ. ನೋಡಿ ಎಷ್ಟು ಸ್ಪಷ್ಟವಾಗಿ ಈ ಮಾತು ಬಂದಿದೆ. ಬ್ರಹ್ಮರೂಪಧರಃ, ಚತುರ್ಮುಖನ ರೂಪವನ್ನು ತೊಟ್ಟ. ಚತುರ್ಮುಖನಲ್ಲಿ ತಾನೇ ಚತುರ್ಮುಖನ ರೂಪವನ್ನು ತೊಟ್ಟ. ತತೋಸೌ ರಜಸಾವೃತಃ, ಚತುರ್ಮುಖನಲ್ಲಿ ರಾಜಸ ಪ್ರಭಾವವನ್ನ ಜಾಗೃತಗೊಳಿಸಿದ. ರಾಜಸ ಪ್ರಭಾವ ಅವನ ಮೇಲೆ ಏನು ವೈಯಕ್ತಿಕವಾಗಿ ದಾಳಿ ಮಾಡುದಿಲ್ಲ. ರಾಜಸ ಪ್ರಭಾವ ಮಾಡುವುದು ಅಂದ್ರೆ ರಾಜಸ ವಸ್ತುವನ್ನ, ರಜೋಗುಣವನ್ನ ಬಳಸಿಕೊಳ್ಳುವುದು ಅಂತ ಅಷ್ಟೇ ಅರ್ಥ. ರಜೋಗುಣವನ್ನ ಆವೃತಃ ಚಕಾರ ಸೃಷ್ಟಿಂ ಭಗವಾನ್ ಚತುರ್ವಕ್ತ್ರಧರೋ ಹರಿಹಿ. ಹರಿಹಿ ಚತುರ್ವಕ್ತ್ರಧರಃ, 4 ಮೋರೆಗಳುಳ್ಳವನಾಗಿ ಆಗಿ ಚತುರ್ಮುಖನಲ್ಲಿ ನಿಂತುಕೊಂಡು ಕಾರ್ಯವನ್ನು ಮಾಡಿದ. ಅದೇ ಈ ಹಿಂದೆ ಧಾತಾ ಯಥಾ ಪೂರ್ವಮಕಲ್ಪಯತ್ ಆ ಮಂತ್ರ ಪರಮಾತ್ಮನ ವಿಶ್ವಕರ್ಮ ಸೂಕ್ತದ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿದ್ರೆ ವಿಶ್ವಕರ್ಮ ಅನ್ನುವ ಶಬ್ದವೇ ವಿಶ್ವವನ್ನ ಸಿದ್ಧಪಡಿಸಿದವ. ಆ ಅಭಿಪ್ರಾಯದ ಮಾತುಗಳೆಲ್ಲ ಈ ಸಾಲಿನಲ್ಲಿ ಎದುರು ನಮಗೆ ಕಾಣಿಸ್ತಿದೆ. ನಿಮಿತ್ತ ಮಾತ್ರಮೇವಾಸೌ ಸೃಜ್ಯಾನಾಂ ಸರ್ಗಕರ್ಮಣಿ. ಈ ಚತುರ್ಮುಖ ಇದ್ದಾನಲ್ವಾ, ಅವನು ಕೇವಲ ನಿಮಿತ್ತ ಮಾತ್ರ. ಸೃಜ್ಯಾನಾಂ ಸರ್ಗಕರ್ಮ, ಯಾವುದು ಸೃಷ್ಟಿ ಆಗಬೇಕಿತ್ತೋ ಅದನ್ನ ಸೃಷ್ಟಿ ಮಾಡುವುದಕ್ಕೆ ಬೇಕಾದಂತಹ ಚೌಕಟ್ಟಿನಲ್ಲಿ ತಂದಿಟ್ಟ. ಪ್ರಧಾನ ಕಾರಣೀಭೂತ ಯಥೋ ವೈ ಸೃಜಶಕ್ತಯ ಸೃಜ್ಯ ಶಕ್ತಯ. ಸೃಷ್ಟಿ ಆಗಬೇಕಾದ ವಸ್ತುಗಳ ಸೃಷ್ಟಿಯ ವ್ಯಾಪಾರದಲ್ಲಿ ಭಗವಂತ ಎಲ್ಲರನ್ನು ಬಳಸಿಕೊಳ್ತಾನೆ. ಅವನು ಕೇವಲ ಉಪಾದಾನ ಕಾರಣ ಅಲ್ಲ, ಅವನು ನಿಮಿತ್ತ ಕಾರಣ. ಲೋಕ ಅನ್ನೋದು ಪ್ರಕೃತಿ ಅಂತ ಅನ್ನೋದು, ಜಡಭೂತವಾದ ಪ್ರಕೃತಿ ಅಂತ ಅನ್ನೋದು ಉಪಾದಾನ ಕಾರಣ. ಆದರೆ ತಾನು ನೇರವಾಗಿ ನಿಮಿತ್ತ ಮಾತ್ರಮೇವಾಸೌ, ಪರಮಾತ್ಮ ಕೇವಲ ಈ ಸೃಷ್ಟಿಗೆ ನಿಮಿತ್ತನಾಗಿದ್ದಾನೆ ಹೊರತು ತಾನೇ ಜಗತ್ತಾಗಿ ಬದಲಾಗುವುದಲ್ಲ. ಸೃಜ್ಯಾನಾಂ ಸರ್ಗಕರ್ಮಣಿ ಪ್ರಧಾನ ಕಾರಣೀಭೂತಾಃ ಯತೋ ವೈ ಸೃಜ್ಯ ಶಕ್ತಯಃ. ಸೃಜ್ಯ ವಸ್ತುಗಳ ಪ್ರಾರಬ್ಧ ಸಂಸ್ಕಾರ ಅವುಗಳ ಹಿಂದಿನ ಕರ್ಮಗಳಿಗೆ ಅನುಗುಣವಾಗಿ ಸೃಷ್ಟಿಯಾಗತ್ತೆ. ಇದೇ ಸೃಷ್ಟಿಗೆ ಮುಖ್ಯ ಕಾರಣ. ಅವನು ನಿಮಿತ್ತ ಅಷ್ಟೇ, ಉಳಿದಿದ್ದೆಲ್ಲ ಅದರ ಹಿಂದಿನ ಕರ್ಮ, ಅದರ ಯೋಗ್ಯತೆ, ಅದರ ಸಂಸ್ಕಾರ, ಅದರ ಪ್ರಾರಬ್ಧ, ಆ ಜಡ ಪದಾರ್ಥಗಳ ಜೋಡಣೆ, ಇದರಿಂದಾಗಿ ಈ ಎಲ್ಲ ಸೃಷ್ಟಿ ನಡೆಯುತ್ತೆ. ನಿಮಿತ್ತ ಮಾತ್ರ ಮುಕ್ತ್ವೈವ ನಾನ್ಯತಃ ಕಿಂಚಿದಪೇಕ್ಷತೆ ನೀಯತೆ ತಪತಾಂ ಶ್ರೇಷ್ಠ ಸ್ವಶಕ್ತ್ಯಾ ವಸ್ತು ವಸ್ತುತಾಂ. ಮಹಾತಪಸ್ವಿಯಾದ ಓ ಮೈತ್ರೇಯನೇ, ವಸ್ತು ತನ್ನ ಸ್ವಭಾವ ಸಂಸ್ಕಾರಗಳ ಬಲದಿಂದಲೇನೆ ನಾನಾ ರೂಪಗಳನ್ನು ತಾಳುತ್ತಾ ಇರುತ್ತದೆ. ಅಂತಹ ಸೃಷ್ಟಿಗೆ ಇನ್ಯಾವುದರ ಅಪೇಕ್ಷೆಯೂ ಇಲ್ಲ. ಒಂದು ನಿಮಿತ್ತ ಬೇಕು, ಅದನ್ನು ಭಗವಂತ ಪೂರೈಸ್ತಾನೆ. ಉಳಿದಂತೆ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲೂ ಎಲ್ಲ ಕಾಲದಲ್ಲೂ ಏನಾಗಬೇಕೋ ಅದನ್ನ ಭಗವಂತ ಆಗ್ಲಿಕ್ಕೆ ಬಿಡ್ತಾ ಇರ್ತಾನೆ. ನಿಮಿತ್ತ ಮಾತ್ರ ಮುಕ್ತ ಇವ, ನಿಮಿತ್ತ ಒಂದನ್ನ ಬಿಟ್ಟು ಉಳಿದಿದ್ದೆಲ್ಲವನ್ನೂ ಕೂಡ ನಾಣ್ಯತ್ ಕಿಂಚಿತ್ ಅಪೇಕ್ಷತೆ, ಉಳಿದದ್ದು ಅವನಿಗೆ ಏನು ಬೇಕಾಗಿಲ್ಲ, ಅವನೊಂದು ನಿಮಿತ್ತವಾಗಿ ನಿಂತಿರ್ತಾನೆ. ಜಗತ್ತು ಉಳಿದ ಎಲ್ಲವನ್ನೂ ಕೂಡ ನಿಯತೆ ತಪತಾಂ ಶ್ರೇಷ್ಠ ಸ್ವಶಕ್ತ್ಯ ವಸ್ತು ವಸ್ತುತಾಂ. ವಸ್ತುವಿನಲ್ಲಿ ಆ ಸಾಮರ್ಥ್ಯ ಇರುತ್ತೆ, ಬೆಟ್ಟಕ್ಕೆ ಬೆಟ್ಟವಾಗುವ ಸಾಮರ್ಥ್ಯ ಇರುತ್ತೆ, ನದಿಗೆ ನದಿಯಾಗಿ ಹರಿಯುವ ಸಾಮರ್ಥ್ಯ ಇರುತ್ತೆ. ಅದಕ್ಕೆ ಜೀವ ಅಂದ್ರೆ ನದಿಗೆ ಹರಿಯುವ ಗುಣ ಇದೆ ಒಳಗಿನಿಂದ. ಆ ಹರಿಯುವಿಕೆಗೆ ಒಂದು ಪ್ರೇರಣೆ ಕೊಡಬೇಕಾದಷ್ಟೇ ಒಬ್ಬ ವ್ಯಕ್ತಿಯ ಕೆಲಸವಾಗಿ ಭಗವಂತ ಮಾಡ್ತಾನೆ. ನದಿಗೆ ಹರಿಯುವ ಗುಣ ಇದೆ, ಅದು ಹರಿಲಿಕ್ಕೆ ಬಿಡಬೇಕು. ಬೆಟ್ಟಕ್ಕೆ ನಿಲ್ಲುವ ಗುಣ ಇದೆ, ಭೂಮಿಯನ್ನ ನಿಲ್ಲಿಸುವ ಗುಣ ಇದೆ. ಭಗವಂತ ಅದರೊಳಗೆ ನಿಂತು ಅದಕ್ಕೆ ಬೇಕಾದ ಶಕ್ತಿಯನ್ನು ತುಂಬ್ತಾನೆ. ವಸ್ತುವಿನಲ್ಲಿ ಆ ಗುಣ ಇದ್ರೂ ಕೂಡ ಒಬ್ಬ ಲೈಟ್ ಹಾಕೋನು ಇದ್ರೆ ಮಾತ್ರ ಬೆಳಗುವ ಗುಣ ಇದೆ, ಬಲ್ಬಿಗೆ ಬೆಳಗುವ ಗುಣ ಇದೆ, ಆದ್ರೆ ಒಬ್ಬ ಸ್ವಿಚ್ ಹಾಕ್ಬೇಕು. ಹಾಗೆ ಎಲ್ಲದರ ಒಳಗಿನ ಪ್ರೇರಣಾ ಶಕ್ತಿಯಾಗಿ ಸ್ವಿಚ್ ಹಾಕುವವನು ನಿಮಿತ್ತ ಮಾತ್ರನಾಗಿ ಭಗವಂತ ನಿಂತಿರ್ತಾನೆ ಅನ್ನೋದನ್ನ ಇಷ್ಟು ಸ್ಪಷ್ಟವಾಗಿ ವೇದ ಮಂತ್ರಗಳಲ್ಲಿ ಸ್ಪಷ್ಟ ಗೊತ್ತಾಗುವುದಿಲ್ಲ ಅಂತ ಒಂದು, ಸೂತ್ರಗಳಲ್ಲಿ ಹೇಳಿದ್ದಕ್ಕೆ ಇದೆಲ್ಲವೂ ಒಂದು ರೀತಿ ವ್ಯಾಖ್ಯಾನ. ಬ್ರಹ್ಮಸೂತ್ರಗಳಲ್ಲಿ ಇದನ್ನೆಲ್ಲ ಹೇಳ್ತಾರೆ, ಬಿಡಿಸಿ ಹೇಳ್ತಾರೆ. ಬಿಡಿಸಿ ಹೇಳಿದಾಗ್ಲೂ ಇದೇನು ಅಂತ ಗೊತ್ತಾಗಲ್ಲ. ಇಲ್ಲಿ ಸ್ಪಷ್ಟವಾಗಿ ಪುರಾಣದ ಮಾತಿನಿಂದ ವಿಷ್ಣು ಪುರಾಣದ ಪ್ರಥಮಾಂಶದ 4ನೇ ಅಧ್ಯಾಯದ ಚಿಂತನೆ ಇಲ್ಲಿಗೆ ಮುಗಿಯಿತು. ಮೈತ್ರೇಯರು ಮತ್ತೆ ಯಥಾಸ ಸರ್ಜ ದೇವೇಶೋ ದೇವರ್ಷಿ ಪಿತೃದಾನವಾನ್ ಮನುಷ್ಯ ತಿರ್ಯ ವೃಕ್ಷಾದೀನ್ ಭೂವ್ಯೋಮ ಸಲಿಲೋಕಸ ಯದ್ಗುಣಂ ತತ್ಸ್ವಭಾವಂಚ ಯದ್ರೂಪಂಚ ಜಗದ್ವಿಜ ಸರ್ಗಾದೌ ಸೃಷ್ಟವಾನ್ ಬ್ರಹ್ಮ ತನ್ಮಮಾಚಕ್ಷ್ವ ವಿಸ್ತರಾತ್. ದೇವತೆಗಳು, ಋಷಿಗಳು, ಪಿತೃಗಳು, ದಾನವರು, ಮನುಷ್ಯರು, ಪ್ರಾಣಿಗಳು, ಗಿಡಮರಗಳು, ಆಕಾಶ, ಭೂಮಿ, ನೀರು, ಸಂಚರಿಸುವ ಹಲವು ರೀತಿಯ ಚರಾಚರ ಪ್ರಾಣಿಗಳು, ಇವೆಲ್ಲ ಚತುರ್ಮುಖನ ಸೃಷ್ಟಿಯ ಭಾಗ. ಆದ್ರೆ ಚತುರ್ಮುಖ ಇದನ್ನು ಹೇಗೆ ಸೃಷ್ಟಿ ಮಾಡ್ದ? ಓ ಮೈತ್ರೇಯರೇ, ಓ ಪರಾಶರರೇ, ಚತುರ್ಮುಖ ಸೃಷ್ಟಿ ಮಾಡಿದ ಈ ಜಗತ್ತಿನ ಗುಣ ಸ್ವಭಾವಗಳೇನು, ಅದರ ಆಕಾರ ಏನು, ಈ ಸೃಷ್ಟಿಯ ವೈಚಿತ್ರ್ಯದ ವಿಸ್ತಾರವಾದ ಚಿಂತನೆಯನ್ನ ನೀವು ನನಗೆ ತಿಳಿಸಿಕೊಡ್ಬೇಕು ಅಂತ ಮೈತ್ರೇಯರು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಪರಾಶರರು ಮುಂದಿನ ಸಾಲಿನಲ್ಲಿ ಆ ಸೃಷ್ಟಿಯ ವೈಚಿತ್ರ್ಯಗಳ ಬಗ್ಗೆ ಮಾತಾಡ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.